ಮೊನ್ನೆ ನಮ್ಮ ಆತ್ಮೀಯ ಸ್ನೇಹಿತ ಮಂಜು ಬಳ್ಳಾರಿಯವರು ಅವ್ರು ನನಗೆ ಫೋನ್ ಮಾಡಿದ್ರು, ಸಾರ್ ಜಾತ್ರೆಗಳಲ್ಲಿ ಪ್ರಾಣಿ ಬಲಿ ನಡೆಯುತ್ತೆ ಸಾರ್, ಹಿಂಸೆ ಆಗುತ್ತೆ ಸಾರ್, ಅನೇಕ ಜನ ದುರ್ಬಲ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರುತ್ತೆ ಸಾರ್, ದಯವಿಟ್ಟು ಇದನ್ನ ತಡೆಯಕ್ಕೆ ತಾವೇನಾರು ಒಂದು ಹೇಳಿಕೆ ಕೊಡಬೇಕು ಅಂತ ಹೇಳಿದೆ. ಆ ಹೇಳಿಕೆಯನ್ನ ಕೊಟ್ಟೆ. ಆ ಮಂಜು ಒಬ್ಬ ರಿಪೋರ್ಟರ್ ಒಂದು ಅದ್ಭುತವಾದ ಧರ್ಮದ ಕೆಲಸವನ್ನ ಮಾಡಿದ್ದ. ಏನದಲ್ಲಿ ಆ ಬಳ್ಳಾರಿ ಜಿಲ್ಲೆಯ ಆ ಬಂಡಿ ದಡಿ ಅಂತ ಆ ಊರಲ್ಲಿ ಒಂದ್ ಮೂರು ವರ್ಷಕ್ಕೆ, ಎರಡು ವರ್ಷಕ್ಕೆ, ಒಂದ್ ವರ್ಷಕ್ಕೆ ಜಾತ್ರೆ ನಡೆಯುತ್ತೆ. ನೇರವಾಗಿ ಕೋಣನ ಬಲಿ ಕೊಡ್ತಾರೆ ಸಾರ್ವಜನಿಕರ ಎದುರಿಗೆ. ಅದೊಂದು ನಿಲ್ಲಿಸ್ಬೇಕು ಸರ್ ಅಂತ ಹೇಳಿ, ಪ್ರಾಣಿ ಬಲಿ ನಿಷೇಧ ಇದ್ರೂ ಅಲ್ಲಿ ನಡೆಯುತ್ತೆ ಸರ್ ಅಂತ ಹೇಳಿ ಪತ್ರಕರ್ತರು ನನಗೆ ಮನವಿ ಮಾಡಿದ್ರು. ನಾನು ಒಂದು ಹೇಳಿಕೆ ಕೊಟ್ಟೆ.
ಯಾವುದೇ ಧರ್ಮ ದೇವರ ಹೆಸರಿನಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗಳ ಬಲಿ ಕೊಡುವುದು ಸಂಪೂರ್ಣ ಮೌಢ್ಯ ಆಚರಣೆಯಾಗಿದೆ. ಬಲಿ ಕೊಡುವುದು ಅವುಗಳ ಮೇಲೆ ನಡೆಯುವ ದೌರ್ಜನ್ಯವಾಗಿದೆ. ಸಾರ್ವಜನಿಕರ ಸಮ್ಮುಖದಲ್ಲಿ ಬಲಿ ಕೊಡುವುದರಿಂದ ಆ ರಕ್ತವನ್ನು ಕಂಡು ಕೆಲವರಿಗೆ ಆರೋಗ್ಯದಲ್ಲಿ ಏರುಪೇರಾಗಿ ದೈಹಿಕ ಮತ್ತು ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಾರೆ. ರಾಜ್ಯದಲ್ಲಿ ಯಾವುದೇ ಜಾತ್ರಾ ಸಂದರ್ಭದಲ್ಲಿ ಪ್ರಾಣಿ ಪಕ್ಷಿಗಳ ಬಲಿ ಕೊಡುವುದು ಮೌಢ್ಯಯುಕ್ತ ಆಚರಣೆಯಾಗಿದೆ. ಸ್ಥಳೀಯರು ತಿಳಿದು ತಿಳಿಯದೆ ಆಚರಣೆ ಮಾಡುತ್ತಾರೆ. ಆದರೆ ಕಾನೂನು ವ್ಯಾಪ್ತಿಯಲ್ಲಿ ಕೆಲಸ ಮಾಡುವ ಸ್ಥಳೀಯ ಆಡಳಿತ ಸಂಸ್ಥೆಗಳ ಗಮನಕ್ಕಿದ್ದರೂ, ಪೊಲೀಸರ ಸಮ್ಮುಖದಲ್ಲಿ ಬಲಿ ನಡೆಯುತ್ತಿದೆ ಎಂದು ತಿಳಿದಿದ್ದರೂ ಸ್ವಯಂ ಕಾನೂನು ಕ್ರಮಕ್ಕೆ ಮುಂದಾಗದಿರುವುದು ಕಾನೂನು ವೈಫಲ್ಯದ ಒಂದು ಭಾಗವಾಗಿದೆ. ಮೌಢ್ಯ ಆಚರಣೆ ಮುಂದುವರಿಯಲು ಇನ್ನಷ್ಟು ಪುಷ್ಟಿಗೆ ಕಾರಣವಾಗಿದೆ. ಡಾಕ್ಟರ್ ಹುಲಿಕಲ್ ನಟರಾಜ್, ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಸಂಸ್ಥಾಪಕ ಅಧ್ಯಕ್ಷರು, ದೊಡ್ಡಬಳ್ಳಾಪುರ, ಬೆಂಗಳೂರು.
ನೋಡಿ, ಈ ಹೇಳಿಕೆ ಪತ್ರಿಕೆಯಲ್ಲಿ ಬಂತು, ಮಂಜು ವರದಿ ಮಾಡಿದ್ರು. ನನ್ನ ಹಾಗೆ ಒಬ್ಬ ಸ್ವಾಮೀಜಿ ಅವರು ಎಲ್ಲರೂ ಕೂಡ ಮಾತಾಡಿದ್ರು. ಅದು ನೀವೇ ನೋಡಿದ್ದೀರಿ. ಯಾವಾಗ ದಿನಪತ್ರಿಕೆಯಲ್ಲಿ ಬಂತು, ನಮ್ಮ ಪೊಲೀಸ್ ಇಲಾಖೆಗೆ ಹ್ಯಾಂಡ್ಸಪ್, ಕೈ ಮುಗಿಬೇಕು. ಆ ಪೊಲೀಸ್ ಇಲಾಖೆ ಎಲ್ಲ ಪೊಲೀಸ್ ಅಧಿಕಾರಿಗಳು ಆ ಊರಿಗೆ ಹೋಗಿ ಸಭೆ ಸಮಾರಂಭಗಳನ್ನು ಮಾಡಿ, ನೀವು ಜಾತ್ರೆ ಮಾಡಿ ಬೇಡ ಅಂತ ಹೇಳಲ್ಲ, ಆದ್ರೆ ಸಾರ್ವಜನಿಕರ ಎದುರಿನಲ್ಲಿ ದೇವಸ್ಥಾನಗಳ ಮುಂದೆ ಪ್ರಾಣಿ ಬಲಿ ಕೊಡೋದು ನಿಷೇಧ ಇದೆ, ದಯವಿಟ್ಟು ಸಹಕರಿಸಿ ಅಂತ ಕೇಳಿದಾಗ ಇಡೀ ಊರಿನ ಜನರು ಕೂಡ ಒಮ್ಮತದಿಂದ ಆಯ್ತು ಅಂತ ಒಪ್ಕೊಂಡಿದ್ದಾರೆ. ಇದು ರೀ ನಿಜವಾದ ಧರ್ಮ. ನಾವು ಪ್ರಾಣಿ ಬಲಿ ಕೊಡಬೇಡಿ, ನೀವು ಮಾಂಸ ತಿನ್ಬೇಡಿ, ಇನ್ನೇನೋ ಮಾಡಬೇಡಿ ಅಂತ ಎಲ್ಲೂ ಹೇಳಲ್ಲ, ಜಾತ್ರೆ ಮಾಡಬೇಡಿ ಅಂತ ಹೇಳಲ್ಲ. ಜಾತ್ರೆ ನಡಿಬೇಕು, ಎಲ್ಲಾ ಊರುಗಳು ಜಾತ್ರೆ ನಡೆಯೋದ್ರಿಂದ ಒಡೆದ ಮನಸ್ಸುಗಳು ವರ್ಷ ಪೂರ್ತಿ ಎಲ್ಲ ಇರ್ತಾರೆ. ಜಾತ್ರೆಯ ನೆನಪದಲ್ಲಾದ್ರೂ ಬಂದು ಸಂತೋಷದಿಂದ ಕಾಲ ಕಳೀತಾರಲ್ಲ, ಕೌಟುಂಬಿಕವಾಗಿ ಒಂದುಗೂಡ್ತಾರಲ್ಲ, ಅದು ಸಂತೋಷ. ಇದ್ರ ಮರೆನಲ್ಲಾದ್ರೂ ಬರ್ತಾರಲ್ಲ, ಖಂಡಿತ ಒಪ್ಕೊಳ್ಳೋಣ, ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಅದೇ ಸಾರ್ವಜನಿಕರ ಎದುರುಗಡೆ ಆ ಬಲಿ ಹಾಕೋದು, ಕೀಳುವಂಥದ್ದು, ಅವರಿಗೆ ಹೆಚ್ಚು ಇಡೀ ದೇಹದ ಮೇಲೆ ಆಕ್ರಮಣ ಮಾಡೋದು, ವಿಕೃತವಾಗಿ ಮೆರೆಯೋದಿದೆಯಲ್ಲ, ಇದನ್ನು ನಿಲ್ಲಿಸ್ಬೇಕು ಅಂತ ಹೇಳಿ ಪ್ರಾರ್ಥಿಸ್ಕೊಳ್ತಾನೆ. ಇವತ್ತು ಬದಲಾವಣೆ ಆಗಿದೆ. ಪೊಲೀಸ್ ಇಲಾಖೆನೂ ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಂಡಿದೆ. ಅಲ್ಲಿನ ಜನರು ಕೂಡ, ಹಳ್ಳಿಯ ಜನ ಸಾಮದ ಸಮಾಧಾನದಿಂದ ಕೇಳಿ, ಇಲ್ಲ ಸರ್ ಹಿಂಗ್ ಮಾಡಲ್ಲ ಅಂತ ಹೇಳಿದ್ದಾರೆ.
ನಂದಿಬಂಡಿ ಗ್ರಾಮದಲ್ಲಿ ಶ್ರೀ ಮಾಯಮ್ಮ ದೇವಿ ಜಾತ್ರೆಯಲ್ಲಿ ಪ್ರಾಣಿ ಬಲಿ ತಡೆಯಲು ಪೊಲೀಸ್ ಇಲಾಖೆ ಮುಂಜಾಗ್ರತಾ ಕ್ರಮವಾಗಿ ಶಾಂತಿ ಸಭೆ ನಡೆಸಿ ಯಶಸ್ವಿಗೊಳಿಸಿದ್ದಾರೆ. ಡಿವೈಎಸ್ಪಿ, ಸಿಪಿಐ ಮತ್ತು ಮರಿಯಮ್ಮನಹಳ್ಳಿ ಪಟ್ಟಣ ಪೊಲೀಸ್ ಠಾಣೆಯ ಪಿಎಸ್ಐ ರವರ ನೇತೃತ್ವದಲ್ಲಿ ಪಿಡಿಒ, ಪಶು ಸಂಗೋಪನಾ ಇಲಾಖೆಯ ವೈದ್ಯರು, ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಕೆಇಬಿ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರೊಂದಿಗೆ ದೇವಸ್ಥಾನದ ಆವರಣದಲ್ಲಿ ಶಾಂತಿ ಸಭೆ ಗ್ರಾಮಸ್ಥರಲ್ಲಿ ನಡೆಸಿ ಜಾಗೃತಿ ಮೂಡಿಸಿ ಅವರಿಗೆ ಯಾವುದೇ ರೀತಿಯ ಪ್ರಾಣಿ ಬಲಿ ನಡೆಸದಂತೆ ನೋಟಿಸ್ ನೀಡಿ ಪೊಲೀಸ್ ಬಿಗಿ ಭದ್ರತೆಯೊಂದಿಗೆ ಪ್ರಾಣಿ ಬಲಿ ತಡೆದು ಜಾತ್ರೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಜನರಲ್ಲಿ ಮೌಢ್ಯಗಳ ಅರಿವು ಮೂಡುತ್ತಿದೆ ಎಂದು ಭಾವಿಸಿದ್ದೇನೆ. ಹಲವರು ಕರೆ ಮಾಡಿ ಈ ಬಗ್ಗೆ ವಿಚಾರಿಸಿ ಕೆಲವರು ಸಹಮತ ಸೂಚಿಸಿದ್ದಾರೆ, ಇನ್ನು ಕೆಲವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಏನೇ ಇರಲಿ, ಮೌಢ್ಯ ವಿರುದ್ಧ ಜಾಗೃತಿಯ ನನ್ನ ಹೋರಾಟ ಮುಂದುವರಿಯಲಿದೆ. ಸಹಕರಿಸಿದ್ದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಇಂತಿ ಎಲ್ ಮಂಜುನಾಥ, ವಿಜಯನಗರ ಜಿಲ್ಲಾ ವರದಿಗಾರರು.
ಜಾತ್ರೆಗಳು ಸಾಂಸ್ಕೃತಿಕ ವೈಭವವಾಗಿ ನಡಿಬೇಕು. ಮನಸ್ಸಿಗೆ ಮತ್ತು ದೇಹಕ್ಕೆ, ಈ ಸಮಾಜಕ್ಕೆ ಶಾಂತಿ ಸಮಾಧಾನ ಕೊಡಬೇಕು. ಅದು ಜಾತ್ರೆಗಳು ನಿರಂತರವಾಗಿ ನಡೆಯಲಿ. ಮೊದಲೇ ಈ ಜಾತ್ರೆಗಳು ಮೊದಲು ಸ್ಥಾನ ಹೇಗಿತ್ತು ಅಂದ್ರೆ ಒಡೆದ ಮನಸ್ಸುಗಳನ್ನು ಒಂದುಗೂಡಿಸ್ತಾ ಇತ್ತು. ಎಲ್ಲರೂ ಇಡೀ ಕುಟುಂಬ ಮೂರ್ನಾಲ್ಕು ದಿನ ಒಂದುಗೂಡಿ ಒಂದ್ ತಟ್ಟೆಯಲ್ಲಿ ಊಟ ಮಾಡ್ತಿದ್ರು. ಇವತ್ತು ಜಾತ್ರೆಯೂ ಕೂಡ ದೈಹಿಕವಾಗಿ ಮಾನಸಿಕವಾಗಿ ವಿಕೃತ ರೂಪಗಳನ್ನು ತಾಳ್ಬಿಟ್ಟಿದೆ. ಬನ್ನಿ, ಜಾತ್ರೆಗಳು ನಿರಂತರವಾಗಿ ನಡೀಲಿ. ಅದರ ಜಾತ್ರೆಗಳ ಹೆಸರಿನಲ್ಲಿ ಸಾರ್ವಜನಿಕರ ಎದುರಿನಲ್ಲಿ ಪ್ರಾಣಿ ಬಲಿ ಕೊಡೋದು, ಆ ಪ್ರಾಣಿಗಳನ್ನ ಹಿಂಸೆ ಮಾಡೋದು, ಆ ವೀರಾವೇಶದಿಂದ ವಿಕೃತವಾಗಿ ನಡ್ಕೊಳ್ಳೋ ಅಂಥದ್ದು, ಇದನ್ನು ನೋಡಿದಂಥ ವಿಕೃತ ಆ ದುರ್ಬಲ ಮನಸ್ಸಿನವರು ಮಾನಸಿಕ ಹಿಂಸೆ ಆಗೋದು, ಮತ್ತೆ ಮಾನಸಿಕ ಕಾಯಿಲೆಗೆ ತುತ್ತಾಗೋದು ಆಗ್ಬಾರ್ದು. ಬನ್ನಿ, ನಮ್ಮ ಜಾತ್ರೆಗಳು ನಮ್ಮ ಸಾಂಸ್ಕೃತಿಕ ಕೇಂದ್ರಗಳಾಗಲಿ, ಮನಸ್ಸಿಗೆ ನೋವಾಗ್ದಂಗಿರಲಿ. ಈಗ ಮೊನ್ನೆ ಈ ಊರಿನವರು ಬದಲಾವಣೆ ಆಗಿದ್ದಾರೆ. ಇವರಿಗೆ ಸಾರ್ವಜನಿಕರ ಪರವಾಗಿ, ಎಲ್ಲರ ಪರವಾಗಿ ಹೃದಯ ಸ್ಪರ್ಶಿಯಾದ ಅಭಿನಂದನೆಗಳನ್ನ ಹೇಳ್ತೀನಿ. ನಿಮ್ಮ ಊರುಗಳ ಕಡೆಯಿಂದ ಸಾರ್ವಜನಿಕವಾಗಿ ಈ ರೀತಿ ಹಿಂಸೆ ಇದ್ರೆ ಮಂಜು ಹೇಗೆ ವರದಿ ಮಾಡಿ ಒಂದು ಜಾಗೃತಿ ಮೂಡಿಸಿದ ಹಾಗೆ ನಿಮ್ಮಲ್ಲೂ ಕೂಡ ಒಬ್ಬ ಜಾಗೃತಿ ಮೂಡಿಸುವಂತ ಮಂಜು ಅಂತ ವರದಿಗಾರ ಆಗ್ಬೇಕು ಅಂತ ಹೇಳಿ ಪ್ರಾರ್ಥಿಸ್ಕೊಳ್ತೇನೆ. ನಮಸ್ಕಾರ. Hulikal Nataraj.